GST ದರ ಇಳಿಕೆಯ ಲಾಭವನ್ನು ಗ್ರಾಹಕರಿಗೆ ವರ್ಗಾಯಿಸುವಂತೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿದ್ದಾಪುರ ಪಟ್ಟಣದಲ್ಲಿ ಅಂಗಡಿಕಾರರಲ್ಲಿ ವಿನಂತಿಸಿದರು. ಪಟ್ಟಣದ ಹೊಸ ಬಸ್ ನಿಲ್ದಾಣದ ಎದುರಿನಿಂದ ರಾಜಮಾರ್ಗದಲ್ಲಿ ಸ್ವದೇಶಿ ವಸ್ತು ಬಳಸಿ ದೇಶ ಉಳಿಸಿ ಎನ್ನುವ ಘೋಷಣೆ ಕೂಗುತ್ತಾ ಸಾಗಿದರು. ಪಟ್ಟಣದ ರಾಜಮಾರ್ಗದಲ್ಲಿರುವ ವಿವಿಧ ಅಂಗಡಿಗಳಿಗೆ ಭೇಟಿ ನೀಡಿದ ಅವರು ಸಾರ್ವಜನಿಕರಲ್ಲಿ ಈ ಕುರಿತು ಅರಿವು ಮೂಡಿಸಿದರು. ನಂತರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪತ್ರಕರ್ತರ ಹಲವು ಪ್ರಶ್ನೆಗಳಿಗೆ ಉತ್ತರಿಸಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ ಸಂಪಕಂಡ. ನೀವು ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ.
ಯಾರು ಅತಿಕ್ರಮಣ ಮಾಡಿಕೊಂಡು ಅನೇಕಾರು ದಶಕಗಳಿಂದ ತಮ್ಮ ತಮ್ಮ ಜೀವನವನ್ನು ಅವರು ನಡೆಸ್ತಾ ಇದ್ದಾರೆ, ಯಾರ್ದು ಭೂಮಿ GPS ಆಗಿ ಎಲ್ಲೆಲ್ಲಿ ಅವರು ಸ್ಥಳದಲ್ಲಿದ್ದಾರೋ ಅವರಿಗೆ ಯಾವುದೇ ತೊಂದರೆಗಳು ಆಗದೇ ಇರುವಂತೆ ನಾವೆಲ್ಲರೂ ಜವಾಬ್ದಾರರಾಗಿದ್ದೀವಿ. ಆ ರೀತಿ ಯಾವುದಾದ್ರೂ ಪ್ರಕರಣಗಳು ಅವ್ರನ್ನ ಒಕ್ಕಲೆಬ್ಬಿಸುವಂಥದ್ದು ನೇರವಾಗಿ ನನ್ನ ಗಮನಕ್ಕೆ ತಂದರೆ ಅದಕ್ಕೆ ನಾನು ಸೂಕ್ತವಾದಂಥ ಮಾತುಕತೆಯನ್ನು ಸಂಬಂಧಪಟ್ಟವ್ರ ಜೊತೆಗೆ ಮಾತಾಡ್ತೀನಿ ಮತ್ತು ಅವರಿಗೆಲ್ಲ ರಕ್ಷಣೆ ಕೊಡೋದಕ್ಕೆ ತಯಾರಿದ್ದೀವಿ. ಹೊಸ ಅತಿಕ್ರಮಣ ಮಾಡಬಾರ್ದು ಅಂತ ಹೇಳಿದ್ದೀವಿ ಮತ್ತು ಈ ಅತಿಕ್ರಮಣದಾರರ ಮುಗ್ದತೆಯನ್ನ ಯಾರು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅನ್ನೋದನ್ನು ನಾವು ಹೇಳಿದ್ದೇವೆ. ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಸದಾಕಾಲದಲ್ಲಿ ಅತಿಕ್ರಮಣದಾರರ ಪರವಾಗಿ ಅವರ ಭದ್ರತೆಗೆ, ರಕ್ಷಣೆಗೆ ನಾವೆಲ್ಲ ನಮ್ಮದೇ ಆದಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೇನೆ. ಇವತ್ತಿನ ನಮ್ಮ ಆದ್ಯತೆ GST ಕಡಿಮೆ ಮಾಡಿರೋದಕ್ಕೆ ಪ್ರಧಾನಿಗಳಿಗೆ ಅಭಿನಂದಿಸೋದ್ರ ಮತ್ತು ಸ್ವದೇಶಿಯ ವಸ್ತುಗಳನ್ನು ಬಳಸೋದಕ್ಕೆ ನಮ್ಮ ಆದ್ಯತೆ ಇದೆ. ಬಹಳ ಅಪ್ರಸ್ತುತವಾದಂಥ ಬಾಲಿಶವಾದಂಥ ಹೇಳಿಕೆಯನ್ನ ನಮ್ಮ ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಅವರು ನೀಡಿದ್ದಾರೆ. ಅದು ಕೇವಲ ನಾನು ಅಪ್ರಬುದ್ಧವಾದಂಥ ಬಾಲಿಶವಾದಂಥ ಹೇಳಿಕೆ ಅದು ಅಷ್ಟನ್ನೇ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೆ. ಧನ್ಯವಾದ. ಆದರ್ಶ ಗ್ರಾಮ ತೆಗೆದುಕೊಂಡಿದ್ರು, ಉಳಿದಿದ್ದೆಲ್ಲ ನಿಮಗೆ ಗೊತ್ತಿದೆ.
ಅಲ್ಲ, ಅಲ್ಲಿ ಅಭಿವೃದ್ಧಿ
ಈಗ ಆ ಯೋಜನೆ ಇದೆ, ಅದು ನಾನು ಗ್ರಾಮದ ಆಯ್ಕೆಯನ್ನು ನಾನು ಮಾಡೋದಕ್ಕೆ ಅದಕ್ಕೆ ಸ್ವತಂತ್ರ ಇದೆ.
ನೀವು
ಸ್ವತಂತ್ರವಾಗಿ ನಾನು ಆಯ್ಕೆ ಮಾಡಬಹುದು.
ಅದೇ ಗ್ರಾಮನೇ ಆಗ್ಬೇಕು ಅಂತ ಬೇರೆ.
ಯಾವ ಕ್ಷೇತ್ರ?
ತಂದಿರೋದು ಒಂದು ಕ್ರಾಂತಿಕಾರಕವಾದಂಥ ಹೆಜ್ಜೆ. ನರೇಂದ್ರ ಮೋದಿಜಿಯವರಲ್ಲದೆ ಇದನ್ನ ಇನ್ನೊಬ್ರು ಯಾರು ತರಲಿಕ್ಕೆ ಆಗ್ತಿರ್ಲಿಲ್ಲ ಈ ದೇಶದಲ್ಲಿ. ಮಾತಾಡ್ತಾ ಇರ್ತಾರೆ, ಆರ್ಟಿಕಲ್ 370 ತೆಗೆದವ್ರು ನಾವು, ರಾಮ ಮಂದಿರ ಕಟ್ಟದವ್ರು ನಾವು, ತ್ರಿಬಲ್ ತಲಾಕ್ ತೆಗೆದವ್ರು ನಾವು, ಹೀಗೆ ಈ GST ಸಹ ನಾವು ಜಾರಿಗೆ ತಂದವ್ರು ನಾವು, GST ಸುಧಾರಣೆ ಮಾಡ್ತಾ ಇರುವಂಥವ್ರು ನಾವು. ಜನತೆಗೆ ತೊಂದರೆ ಆದರೆ ಅದನ್ನು ಸರಿಪಡಿಸಬೇಕು ಅಂತ ಮಾಡಿದೀವಿ. ಆದಾಯ ಬರುತ್ತೆ, ಗ್ರಾಹಕರಿಗೆ ಅನುಕೂಲ ಆಗುತ್ತೆ, ಕೊಂಡುಕೊಳ್ಳುವಂಥ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಇದರಿಂದಾಗಿ ದೇಶದ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ದೇಶ ಆರ್ಥಿಕವಾಗಿ ಸಮರ್ಥವಾಗೋದಕ್ಕೆ, ಸದೃಢವಾಗಿ ಬೆಳೆದು ನಾವು ಜಗತ್ತಿನ ಒಂದು ಶಕ್ತಿಯಾಗೋದಕ್ಕೆ ನಮಗೆ ಈ GST ಸುಧಾರಣೆ ಲಾಭ ಕೊಡುತ್ತೆ. ಅದನ್ನು ನಾವು ಸ್ವಾಗತಿಸಿ ಇವತ್ತು ಸಂಭ್ರಮಾಚರಣೆಯನ್ನು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಸ್ವದೇಶಿ ವಸ್ತುಗಳ ಬಳಕೆ ನಮ್ಮ ಮನೆ ಮನೆಯಲ್ಲಿ ಹೆಚ್ಚಬೇಕು. ಸ್ವದೇಶಿಯನ್ನು ಬಳಸಿದಷ್ಟು ನಾವು ಆರ್ಥಿಕವಾಗಿ ಇನ್ನಷ್ಟು ಹೆಚ್ಚು ಸ್ವಾವಲಂಬಿಗಳಾಗ್ತೀವಿ. ಈಗಲೇ ಜಗತ್ತಿನಲ್ಲಿ ನಾವು ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಬೆಳೆಸಿದ್ದೇವೆ. ಇನ್ನು ಮೂರನೇ ಶಕ್ತಿ ಆಗಬೇಕು ಭಾರತ. ಬರುವಂಥ ದಿನದಲ್ಲಿ ವಿದೇಶದ ಮೇಲಿನ ಅವಲಂಬನೆಯನ್ನು ನಾವು ಕಡಿಮೆ ಮಾಡಲೇಬೇಕಾದಂಥ ಜಗತ್ತಿನ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ನೋಡಿದ್ದೇವೆ. ಹಾಗಾಗಿ ಸ್ವದೇಶಿ ಬೆಳೆಸೋದ್ರ ಮೂಲಕ ರೈತರಿಗೆ, ಗುಡಿ ಕೈಗಾರಿಕೆಗಳಿಗೆ, ಸಣ್ಣ ಕೈಗಾರಿಕೆಗಳಿಗೆ ಇಲ್ಲಿಯ ಉದ್ಯೋಗದ ಅವಕಾಶ ಹೆಚ್ಚಾಗೋದಕ್ಕೆ ಕಾರಣ ಆಗಲಿ, ಆರ್ಥಿಕ ಶಕ್ತಿ ಇದು ಹೆಚ್ಚಾಗಬೇಕು. ಅದನ್ನು ನಾವು ಈ ಸಂದರ್ಭದಲ್ಲಿ ಜಾಗೃತಿ ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಮನೆ ಮನೆಯಲ್ಲಿ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು, ಮನಸ್ಸಿನಲ್ಲಿ ಸ್ವದೇಶಿಯ ಚಿಂತನೆಯೇ ಬೆಳಿಬೇಕು. ಅದರಿಂದಾಗಿ ದೇಶದ ಭವಿಷ್ಯ ಉಜ್ವಲ ಆಗತ್ತೆ. ಅದಕ್ಕೆ ಸಹಕರಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಜಾಗೃತಿ ಜಾಥಾವನ್ನ ನಾವು ಮಾಡ್ತಾ ಇದ್ದೇವೆ.